ಗಿಲ್ಲಿ ಗುನ್ನಕ್ಕೆ ರಾಶಿಕಾ ಗುರ್. ಸರಿಯಾಗಿ ಗುನ್ನ ಇಟ್ಟಿದ್ದು ಅಂತಂದ್ರೆ ಅದು ಗಿಲ್ಲಿ. ಕೆಲವರಿಗೆ ಅನಿಸಿರ್ಬೋದು, ಕೆಲವರಿಗೆ ಮಾತ್ರ, ಹಲವರಿಗಲ್ಲ. ಗಿಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಸರಿನಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಸರಿ ಸರಿ ಸರಿ. ದುರಂಕಾರದ ಪರಮಾವಧಿ, ಬಕೆಟ್ಗಳಲ್ಲೇ ಬಕೆಟ್ ಸೊಂಪು ಸಿಂಟ್ಯಾಕ್ಸ್ಗಳನ್ನ ಇಟ್ಕೊಂಡು ಬದುಕ್ತಾ ಇದ್ದಂಥ ಬಿಗ್ ಬಾಸ್ ಮನೆಯೊಳಗಿನ ಒಂದಷ್ಟು ಕಿಲಾಡಿ ಖತರ್ನಾಕ್ ಆಂಟಿಗಳಿಗೆ ಸರಿಯಾಗಿ ಚೆಕ್ಮೇಟ್ ಅನ್ನ ಕೊಟ್ಟಿದ್ದಾರೆ ಗಿಲ್ಲಿ ಅಂತಾನೆ ಹೇಳ್ಬೋದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವಥ್ ವೇದ್. ಗಿಲ್ಲಿ ಗುನ್ನಕ್ಕೆ ರಾಶಿಕಾ ಗುರ್. ಆಹಾ, ಹೊಡಿ ಒಂಬತ್ತನ್ನೋ ಶಬ್ದ ಕೇಳಿದ್ದೀರಾ? ಹಂಗೆ ಸರಿಯಾಗಿ ಗುನ್ನ ಇಟ್ಟಿದ್ದು ಅಂತಂದ್ರೆ ಅದು ಗಿಲ್ಲಿ. ಕೆಲವರಿಗೆ ಅನಿಸಿರ್ಬೋದು, ಕೆಲವರಿಗೆ ಮಾತ್ರ, ಹಲವರಿಗಲ್ಲ. ಗಿಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಸರಿನಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಸರಿ ಸರಿ ಸರಿ. ದುರಂಕಾರದ ಪರಮಾವಧಿ, ಬಕೆಟ್ಗಳಲ್ಲೇ ಬಕೆಟ್ ಸೊಂಪು ಸಿಂಟ್ಯಾಕ್ಸ್ಗಳನ್ನ ಇಟ್ಕೊಂಡು ಬದುಕ್ತಾ ಇದ್ದಂಥ ಬಿಗ್ ಬಾಸ್ ಮನೆಯೊಳಗಿನ ಒಂದಷ್ಟು ಕಿಲಾಡಿ ಖತರ್ನಾಕ್ ಆಂಟಿಗಳಿಗೆ ಸರಿಯಾಗಿ ಚೆಕ್ಮೇಟ್ ಅನ್ನ ಕೊಟ್ಟಿದ್ದಾರೆ ಗಿಲ್ಲಿ ಅಂತಾನೆ ಹೇಳ್ಬೋದು. ಸರಿಯಾಗಿ ಅದುರಿಸ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನೇ ಹೇಳ್ತಾ ಇದ್ದಿದ್ದು ಕಿಚ್ಚ. ಸ್ಟ್ಯಾಂಡ್ ತಗೊಳ್ಬೇಕು, ನಮ್ಮ ಪರ ನಾವಿರಬೇಕು. ಇಲ್ಲಿ ಬಂದಿರೋದು ವೈಯಕ್ತಿಕ ಆಟ ಆಡೋದಕ್ಕೆ, ಇಲ್ಲಿ ಹೋಗ್ಬೇಕಾಗಿರೋದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ. ಮೊನ್ನೆ ಎಪಿಸೋಡ್ನಲ್ಲಿ ಓಕೆ, ಧನುಗೆ ಅವಕಾಶ ಸಿಕ್ಕಿರಲಿಲ್ಲ. ಪ್ರತಿ ಸಲನೂ ಕೂಡ ಧನು ಎಲ್ಲರನ್ನೂ ಮುಂದಕ್ಕೆ ಬಿಟ್ಕೋತಾ ಇದ್ರು. ಅದಕ್ಕೆ ಈ ಸಲ ಧನುಷ್ಗೆ ಎಲ್ಲ ಟೀಮ್ ಎಲ್ಲ ಸೇರಿ ಸ್ಟೂಡೆಂಟ್ ಆಫ್ the week ಅನ್ನೋ ಒಂದು ಪಟ್ಟನ ಕೊಟ್ಟರು. ಆದರೆ ಅದು ನೆಕ್ಸ್ಟ್ ಡೇಗೆ ಯಾಕಪ್ಪ ರಾಶಿಕಾ ಅಂತ ಬಂದಾಗ ಎಲ್ಲರೂ ರಾಶಿಕಾ ಅಂತಂದರು. ಆದರೆ ಸ್ಪಂದನ ಮತ್ತು ಗಿಲ್ಲಿ ಪಟ್ಟಿಡ್ದು ಕುತ್ಕೊಂಡ್ಬಿಟ್ರು, ನಮಗೆ ನಾವೇ ನಾನೇ ಹೋಗಬೇಕು ಅಂತ. ಆಮೇಲೆ ಸ್ಪಂದನ ಸ್ವಲ್ಪ ಸೈಲೆಂಟ್ ಆದರೂ ಅವರ ಆರ್ಭಟಕ್ಕೆ. ಆದರೆ ಗಿಲ್ಲಿ ಮಾತ್ರ ತನ್ನ ಆಟನ ತಾನು ಬಿಡಲೇ ಇಲ್ಲ. ತಾನು ಏನು ಮಾಡ್ದ, ಕರೆಕ್ಟಾಗಿರೋ ಕೆಲಸ ಮಾಡ್ದ. ಬರೀ ಕಾಮಿಡಿ ಕಾಮಿಡಿ ಅಂತ ಅವನನ್ನ ಹೀಯಾಳಿಸ್ತಾ ಇದ್ರಲ್ಲ, ಗಿಲ್ಲಿ ಬರೀ ಕಾಮಿಡಿ ಮಾಡೋದಲ್ಲ, ಹೆಂಗ್ ಇಡ್ತಾನೆ ಗೂಟ ಗುನ್ನ ಅನ್ನೋದನ್ನ ಗಿಲ್ಲಿ ತೋರಿಸ್ಕೊಟ್ಟ. That is Gilli. ಆ ಇಡೀ ಒಂದು ಟೀಮ್ನ ಆಯೋಜನೆ ಇತ್ತಲ್ಲ, ಒಂದು ಟೀಮ್ನ ಲೆಕ್ಕಾಚಾರ ಇತ್ತಲ್ಲ, ಅದೆಲ್ಲವನ್ನು ಕೂಡ ತಲೆ ಕೆಳಗೆ ಮಾಡಿಬಿಟ್ಟ ಗಿಲ್ಲಿ ತೆಗೆದುಕೊಂಡಂಥ ಒಂದೇ ಒಂದು ನಿರ್ಧಾರ. ಬಿಗ್ ಬಾಸ್ ಕೊಟ್ಟಂಥ ಅವಕಾಶವನ್ನು ವಾಪಸ್ ಕಿತ್ಕೊಂಡ್ಬಿಟ್ರು. That is Gilli. ಅದು ಆಟ ಆಡಬೇಕಾಗಿರೋದು. ತಾನು ತನ್ನ ಮೇಲೆ ತಾನು ಸ್ಟ್ಯಾಂಡ್ ತಗೊಂಡ, ನಾನು ಆಡಿದ್ದೀನಿ, ನಾನೇ ಹೋಗ್ತೀನಿ ಕ್ಯಾಪ್ಟನ್ಸಿಗೆ, why not, ತಪ್ಪೇನು, ಕರೆಕ್ಟು, ಹೌದು. ಅವತ್ತು ರಘು ಆಗಿರ್ಬೋದು ಅಥವಾ ರಿಷಾ ಆಗಿರ್ಬೋದು, ಅವ್ರಿಗೆ ಸಿಕ್ಕಂಥ ಪವರ್ನ ಯೂಸ್ ಮಾಡ್ಕೊಂಡು ಕ್ಯಾಪ್ಟನ್ಸಿ ಸ್ಪರ್ಧಿಗಳಾದರು. ಈಗ ಯಾಕೆ ಗಿಲ್ಲಿ ಬಿಟ್ಕೊಡ್ಬೇಕು? Gilli student of the week ಆಗೋಕ್ಕೆ ಎಲ್ಲ ಯೋಗ್ಯ ಗಿಲ್ಲಿಗೆ ಇದೆ. ಯಾಕೆ ಅಂತ ಹೇಳ ನಾನು, ಹೆಂಗಿದೆ ಅಂತ ಹೇಳ. ಒಬ್ಬ ಸ್ಟೂಡೆಂಟ್ ಅಂತಂದಮೇಲೆ ಒಬ್ಬ ಟಾಪರ್ ಇರ್ತಾನೆ, ಒಬ್ಬ ಬ್ಯಾಕ್ ಬೆಂಚರ್ ಇರ್ತಾನೆ. ಆದರೆ ಎಲ್ಲ ಟೀಚರ್ಸ್ಗಳ ಮನಸ್ಸಲ್ಲಿ ಉಳಿಯೋದು ಬ್ಯಾಕ್ ಬೆಂಚರ್ಸ್ಗಳೇ. ತಲಾಟೆ ಮಾಡಿದವರೇ ಯಾವತ್ತು ಒಬ್ಬ ಗುರುವಿಗೆ ಅತ್ಯುತ್ತಮ ಶಿಷ್ಯ ಅಂತ ಅನ್ಸ್ಕೊಳ್ಳೋದೆ ಒಬ್ಬ ತರಲೆ.
ಸೊ ಇಲ್ಲಿ ಗಿಲ್ಲಿ ಒಬ್ಬ ತರಲೆಯಾಗಿ, ಒಂದು ಎಂಟರ್ಟೈನರ್ ಆಗಿ, ಒಂದು ಟಾಸ್ಕ್ನಲ್ಲೂ ಕೂಡ ಚೆನ್ನಾಗಿ ಆಡಿಕೊಂಡು ಪಾರ್ಟಿಸಿಪೇಟ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ ಇದ್ದಂಥದ್ದು ಕಾಲೇಜ್ನಲ್ಲಿ ಅಂತಂದರೆ ಅದು ಒಬ್ಬ ತರಲೆ ಗಿಲ್ಲಿ ಅಂತಂದರೆ ಅದು ಗಿಲ್ಲಿ. ಒನ್ ಆಫ್ the ತರಲೆ ಮಾಡೋನು ಕೆಟ್ಟವನು ಅಂತಲ್ಲ, ತರಲೆ ಮಾಡೋನು ಬ್ಯಾಡಲ್ಲ, ತರಲೆ ಮಾಡೋನು ಬ್ಯಾಡಲ್ಲ. ಅಲ್ಲಿ ಬಕೆಟ್ ಹಿಡ್ಕೊಂಡು ಒಬ್ಬರ ಹತ್ರ ಒಂಥರ, ಮತ್ತೊಬ್ಬರ ಹತ್ರ ಒಂಥರ, ಒಬ್ಬರಿಂದೆ ಒಂಥರ, ಒಬ್ಬರಿಂದೆ ಒಂಥರ, ಪ್ರೀತಿ ಬಗ್ಗೆ ಹೇಳಿ ಅಂದರೆ ಆ ಸ್ನೇಹ, ಅಲ್ಲಿದ್ದಂಥ ಹಳೆ ಸ್ನೇಹದ ಬಗ್ಗೆ ಚಿವುಟೋದು, ಈ ಈ ಥರ ಬರೀ ಖತರ್ನಾಕ್ಗಳನ್ನ ಮಾಡಿಕೊಂಡು ಅಲ್ಲಿ ಇಲ್ಲಿ ತಂದಾಕಿ ಸ್ಟ್ರಾಟಜಿ ಸ್ಟ್ರಾಟಜಿ ಅನ್ನೋ ಹೆಸರಲ್ಲಿ ಹಿಂದೆ ಮುಂದೆ ಡೌಗಳು ಮಾಡ್ಕೊಂಡಿರೋರು ಇದೆಯಲ್ಲ, ಅದು ಬ್ಯಾಡು. ಇವನು ತನ್ನನ್ನು ತಾನು ತನ್ನ ಮೇಲೆ ತಾನು ಸ್ಟ್ಯಾಂಡ್ ತಗೊಳ್ತಾನೆ. ತ ಬೇರೆಯವರಿಗೆ ಅಲ್ಲಿ ಆಪೋಸಿಟ್ ಟೀಮ್ ಅವರಿಗೆ ಅನ್ಯಾಯ ಆಗ್ತಾ ಇದ್ರು ಕೂಡ ತನ್ನ ಟೀಮಲ್ಲಿ ಇತ್ಕೊಂಡು ಅದನ್ನು ವಿರೋಧ ವ್ಯಕ್ತಪಡಿಸ್ತಾನೆ. ನಿಯತ್ತು ಅಂದರೆ ಗಿಲ್ಲಿ, ನಿಯತ್ತು ಅಂದರೆ ಗಿಲ್ಲಿ. ಸೊ ಹಿಂಗಿರುವಾಗ ಆತ ಸ್ಟೂಡೆಂಟ್ ಆಫ್ the week, ಅವನಿಗೆ ಅರ್ಹತೆ ಇದೆ. ಈಗೇನಾದರೂ ಜನರಿಗೆ ವೋಟ್ ಮಾಡೋದಕ್ಕೆ ಬಿಟ್ಬಿಟ್ರೆ ಸ್ಟೂಡೆಂಟ್ ಆಫ್ the week ಯಾರು ಅಂತ ಏನಾದ್ರು ಜನರ ಕೈಗೆ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಲ್ವಾ ಹೆಂಗು ಬಿಗ್ ಬಾಸ್, ಒಂದ್ಸಲ ಜನರಿಗೆ ಬಿಟ್ಟು ನೋಡಿ ಸ್ಟೂಡೆಂಟ್ ಆಫ್ the week ಯಾರಿಗೆ ಕೊಡಬೇಕು ಅಂತ ವೋಟರ್ ವೋಟ್ ಪ್ರಕಾರ ಜನರಿಗೆ ಬಿಟ್ಟು ನೋಡಿ, ಅವಾಗ ಗೊತ್ತಾಗುತ್ತೆ ಸ್ಟೂಡೆಂಟ್ ಆಫ್ the week ಯಾರಿಗೆ ಬರುತ್ತೆ ಅಂತ. ಅದು ಗಿಲ್ಲಿಗೆ ಬರೋದು, ಗಿಲ್ಲಿಗೆ ಬರೋದು ಅಲ್ಲ. ವೋಟ್ ಕತೆ ಬಿಟ್ಟಾಕಿ ನಾವೆಲ್ಲವನ್ನು ತಾಳೆ ಹಾಕಿ ನೋಡಿದಾಗ ನನ್ನ ಪ್ರಕಾರ, ನಿಮಗೆ ನೀವೇನಾದರೂ ಅಂದ್ಕೊಳ್ಳಿ, ನನ್ನ ಪ್ರಕಾರ ಈ ವಾರದ ಸ್ಟೂಡೆಂಟ್ ಆಫ್ the week ಅಂತಂದರೆ ಅದು ಗಿಲ್ಲಿನೇ ನನ್ನ ಪ್ರಕಾರ. ಆಯಿತಾ? ಇದು ಗಿಲ್ಲಿ ಕೊಟ್ಟಂಥ ಗುನ್ನಕ್ಕೆ ರಾಶಿಕಾ ಉರ್ಕೊಂಡ್ಬಿಟ್ಟಿದ್ದಾರೆ ಫುಲ್ಲು. ಉರಿ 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 ಕೆಂಡ, ಗುರು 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 ಅಂತವ್ರೆ. ಆ ಛೇ, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ವಲ್ಲ ಅನ್ನೋ ಬೇಸರದಲ್ಲಿ ರಾಶಿಕಾ ಇದ್ದಾರೆ. ಛೇ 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 ಛೇ, ಪಾಪ, ಛೀ, ಮಗು ಚೆನ್ನಾಗಿ ಆಡಿದೆ ಪಾಪ, ಆದರೆ ಅಲ್ಲೂ ಕೂಡ ಒಂದಷ್ಟು ಮೋಸ. ಆಮೇಲೆ ಇಲ್ಲಿ ನಿನ್ನೆ ಒಂದು ಆಟ ಕಬಡ್ಡಿ ಅನ್ನೋ ಟಾಸ್ಕ್ನಲ್ಲಿ ನಾನು ನೋಡಿದಂಥ ಮೋಸ, ಗಿಲ್ಲಿ ಆ ತಂಡದಲ್ಲಿ ಇತ್ಕೊಂಡು, ರಾಶಿಕಾ ಅವರ ತಂಡದಲ್ಲಿ ಇತ್ಕೊಂಡು ಆದಂಥ ಅನ್ಯಾಯ ಅಥವಾ ಆಗ್ತಿರುವಂಥ ಮೋಸ, ತನ್ನ ತಂಡದಲ್ಲೇ ಆಗ್ತಿರುವಂಥ ಮೋಸವನ್ನು ಅದರ ವಿರುದ್ಧವಾಗಿ ಸ್ಟ್ಯಾಂಡ್ ತಗೊಳ್ತಾನೆ. ಅದೇ ಈ ಸೂರಜು ತಾನೇ ಮತ್ತೊಂದು ತಂಡಕ್ಕೋಸ್ಕರ ಬಿಟ್ಕೊಡ್ತಾನೆ. ಸಿ, ಗಿಲ್ಲಿ ಬೇರೆ, ಸೂರಜ್ದು ಬೇರೆ ನೋಡಿ ಲೆಕ್ಕ, ಎರಡೂ ಕೂಡ ಬಿಟ್ಕೊಟ್ಟಿರೋ ಲೆಕ್ಕಾಚಾರಣೆ ಇದೆ ಅಲ್ಲಿ. ಆದರೆ ಇಬ್ಬರೂ ಕೂಡ ತಂಡದ ವಿರುದ್ಧನೇ ಇದ್ದಾರೆ, ಆದರೆ ಡಿಫ್ರೆನ್ಸ್ ಇದೆ ಅಲ್ಲಿ, ಬೇರೆ ಬೇರೆ ಇದೆ. ಗಿಲ್ಲಿ ನ್ಯಾಯಸಮ್ಮತವಾಗಿ, ಆದರೆ ಈ ಸೂರಜು ರಾಶಿಕಾ ಆ ಟೀಮ್ನಲ್ಲಿದ್ದಾಳೆ ಅಂದ್ಬಿಟ್ಟು ನೀವು ನೋಡಿ ಟೈ ಬ್ರೇಕರ್ ರೇಡಲ್ಲಿ, ಟೈ ಬ್ರೇಕರ್ ರೇಡ್ ಮಾಡುವಾಗ ಆ ಕಾಯಿನನ್ನು ಕಿತ್ಕೊಳ್ಳೋದಕ್ಕೆ ಅಭಿ ಹಿಂದೆ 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 ನಿಂತ್ಕೋತಾ ಇದ್ರೆ, ಈ ಧನುಷ್ ಕಿತ್ಕೊಳ್ಳೋಕೆ ಬಂದಾಗ ಈ ಸೂರಜು ಲೈನ್ ಹತ್ರಕ್ಕೆ ಬಂದು ಬೆನ್ ಕೊಡ್ತಾನೆ. ಬೆನ್ ಕೊಟ್ಟು ಕೂಡಲೇ ಕಿತ್ಕೊಂಡು ಆರಾಮಾಗಿ ಹೋಗ್ತಾನೆ. ಸಿ, ಹಿಂದೆ ನಿಂತ್ಕೋಬೇಕಲ್ವಾ, ಹಿಂದೆ ನಿಂತು ಕೀಳೋದಕ್ಕೆ ಬಿಟ್ಟು ಆಮೇಲೆ ಹಿಡಿಬೇಕಲ್ವಾ, ಅದ್ಯಾವುದು ಮಾಡಲಿಲ್ಲ, ಅದ್ಯಾವುದು ಮಾಡಲಿಲ್ಲ.
ಯಾವುದೂ ಮಾಡಲಿಲ್ಲ. ಸೊ ಹಿಂಗಿರುವಾಗ ಇಲ್ಲಿ ಸೂರಜ್ ಆಟ ಆಡಿದ್ದು ರಾಶಿಕಾಗೋಸ್ಕರ. ಇವೆಲ್ಲವನ್ನು ಕೂಡ ಗಿಲ್ಲಿ ಅಬ್ಸರ್ವ್ ಮಾಡಿದ್ದ. ಮತ್ತೆ ಡಿಸ್ಕಸ್ ಮಾಡುವಾಗ ರಾಶಿಕಾ ಒಂದು ಡೈಲಾಗ್ ಹೊಡಿತಾಳೆ, ನಾನು ಇದ್ದಿದ್ದಕ್ಕೆ ಹಿಂಗೆ, ನನ್ನ ಜಾಗದಲ್ಲಿ ಸ್ಪಂದನನೋ ಕಾವ್ಯನೋ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ರೀತಿ ಅವನು ಮಾಡ್ತಾ ಇರಲಿಲ್ಲ, ಅವ್ನ ಸ್ಟ್ಯಾಂಡ್ ಅವನೇ ತಗೋತಾ ಇದ್ದ ಅಂತ ಇಲ್ಲಿ ಒಂದು ಮಾತು ಬರುತ್ತೆ. ಸೊ ಇಲ್ಲೂ ಕೂಡ ಟ್ರಿಗರಿಂಗ್ ಪಾಯಿಂಟ್ನ ಏರಿಸ್ತಾರೆ ಗಿಲ್ಲಿದು. ಗಿಲ್ಲಿ ಸರ್ರೆ ಕೊಟ್ಟ ಚೆಕ್ಮೇಟು. ಗಿಲ್ಲಿ ಕೊಟ್ಟಿರುವಂಥ ಚೆಕ್ಮೇಟ್ಗೆ ಇಡೀ ಮನೆ ತಂಡವೇ, ಅಂದರೆ ಆ ತಂಡ ಡೆಸ್ಟ್ರಾಯ್ ಅಂತಲೇ ಹೇಳ್ಬೋದು ಈಗ. ಅಂಥ ಪರಿಸ್ಥಿತಿಗೆ ಬಂದು ಸಿಲುಕ್ಬಿಟ್ಟಿದ್ದಾರೆ. ಸೊ ಇದು ಒಂದು ಲೆಕ್ಕಾಚಾರ. ಮತ್ತೆ ಆಟ ಅಂತ ಬಂದಾಗ ರಕ್ಷಿತಾಳನ್ನು ಅಲ್ಲಿ ಉಸಿರುಗಟ್ಟಿಸಿದ್ದು, ಉಸಿರುಗಟ್ಟಿಸಿ ಕ್ಯಾಪ್ಟನ್ ರಘು ಬೇಡ ಅಂತ ಹೇಳಿದ್ರು, ಅದನ್ನು ಸರಿಯಾಗಿ ಪಾಲಿಸದೆ ಅದನ್ನು ಉಸಿರುಗಟ್ಟಿಸಿದ್ದು, ಮತ್ತು ಒಂದಷ್ಟು ಕೇರ್ಲೆಸ್ ಮಾಡಿದ್ದು, ಇವೆಲ್ಲವೂ ಕೂಡ ನೋಡಿದಾಗ ಎಲ್ಲೋ ಒಂದು ಕಡೆ ರಕ್ಷಿತಾಳಿಗೆ ಅಲ್ಲಿ ಅನ್ಯಾಯ ಆಗಿದ್ದು ಗೊತ್ತಾಗ್ತಾ ಇದೆ. ಅದಾದಮೇಲೆ ರಕ್ಷಿತಾ ಬಿಟ್ಲಾ? ಬಿಡಲಿಲ್ಲ, ಈಸಿಯಾಗಿ ಕಿತ್ಕೊಂಡು ಬಂದ್ಲು. ಅದು ಗೇಮ್ ಅಂದರೆ. ಹಂಗೆ ನೋಡೋಕ್ಕೋದ್ರೆ ಗೆದ್ದಂಥ ತಂಡದಲ್ಲಿ ಚೆನ್ನಾಗಿ ಆಡಿದ್ದು ಧನು. ಹಂಗಂತ ರಾಶಿಕಾ ಎಫರ್ಟ್ ಏನು ಇರಲಿಲ್ಲ ಅಂತಲ್ಲ, ರಾಶಿಕಾ ಎಫರ್ಟ್ ಕೂಡ ಮೊನ್ನೆಯಿಂದಲೂ ಕೂಡ ಚೆನ್ನಾಗಿತ್ತು. ಬಟ್ ರಾಶಿಕಾ ಕಿರ್ಚಾಡಿದ್ರೆ, ವಾ ಮಾತಾಡಿದ್ರೆ ಇರಿಟೇಷನ್ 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 ಅಂತ ಅನ್ಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಮನೆ ಒಳಗಡೆ ಇರೋ ಜನರಿಗೆ, ಮತ್ತು ನೋಡೋರ್ಗೂ ಕೂಡ ತುಂಬ ಇರಿಟೇಷನ್ ಅನ್ನಿಸ್ತಾ ಇದೆ. ಅಶ್ವಿನಿನ ಮತ್ತು ಜಾನ್ವಿನ ಬೈಕೊಂಡು ಬಂದಂಥ ಈ ರಿಷಾ ಹೂ ವಾಪಸ್ ಅವ್ರ ಸಂಘನೇ ಸೇರ್ಕೊಂಡಿದ್ದಾಳೆ. ಜೊತೆಗೆ ಈ ಸೂರಜ್ ಅವ್ರ ಸಂಘನೇ ಸೇರ್ಕೊಂಡಿದ್ದಾಳೆ. ಗಿಲ್ಲಿ ತುಂಬ ಚೆನ್ನಾಗಿ ಹೇಳ್ತಾನೆ, ನಮ್ಮ ಟೀಮಲ್ಲಿರೋ ಈ ನಾಲ್ಕು ಜನ ಕೆಟ್ಟ ಹೆಂಗಸರು ಕಣಪ್ಪ ಅಂತ, ಕಿತಾಪತಿ ಜಾಸ್ತಿ, ಕಿತಾಪತಿ ಹೆಂಗಸರು ಅಂಥೇಳಿ ಡೈರೆಕ್ಟಾಗಿ ಹೇಳಿದಾಗ ಅದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ನೋಡೋರಿಗೆ ಅದು ಹೌದು ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಗಿಲ್ಲಿ ತೆಗೆದುಕೊಳ್ಳುವಂಥ ಒಂದೊಂದು ನಿರ್ಧಾರವೂ ಕೂಡ ಅಲ್ಲಿ ನೋಡೋರಿಗೆ ಗಿಲ್ಲಿ ಮೇಲೆ ಎಲ್ಲರಿಗೂ ಅಭಿಮಾನ ಇರೋದ್ರಿಂದ ಗಿಲ್ಲಿ ಏನು ಹೇಳಿದ್ರು ಅದೇ ಸರಿ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಒಳಗಡೆ ಇರೋ ಬೇರೆ ಆಟಗಾರರು ಕೂಡ ಸ್ವಲ್ಪ ಎಚ್ಚೆತ್ಕೊಂಡು ಆಡಬೇಕಾಗುತ್ತೆ. ನಾವೇನು ಅವ್ರಿಗೆ ಹೇಳೋಕ್ಕಾಗಲ್ಲ, ಅವರಿಗೆ ನಾವು ಹೇಳೋದನ್ನು ಕೂಡ ಅವಾಗ ಏನು ಮುಟ್ಸ್ತಾರಾ? ಅದಕ್ಕೆ ಅಂತಲೇ ಕಿಚ್ಚ ಸುದೀಪ್ ಬರ್ತಾರೆ, ಶನಿವಾರ ಭಾನುವಾರ ಬಂದು ಚೆನ್ನಾಗಿ ಹಿಂಡ್ಬಿಟ್ಟು ಹೋಗ್ತಾರೆ. ನೆನ್ನೆ ಎದ್ದ ಕೂಡಲೇ ಮಾರ್ನಿಂಗ್ ಮೋಟಿವೇಶನ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಎಕ್ಸಸೈಸ್ ಮಾಡಿಸಿದ್ದು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಗಿಲ್ಲಿದು ಕಾಮಿಡಿ, ಕಪ್ಪೆ ಜಿಗಿತ, ಅವ್ರು ಹೇಳ್ಕೊಟ್ಟಿದ್ದೇನೋ ಅಣ್ಣ ಕಪ್ಪೆ ಜಿಗಿತ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಫನ್ನಿ ಮೂಮೆಂಟ್ ಆಗಿತ್ತು. ಮತ್ತು ಅಡುಗೆ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಅಡುಗೆ ಮಾಡೋದಕ್ಕೆ ಹೋಗುವಂಥ ಕರೆದಾಗ, ರಕ್ಷಿತಾ ಕರೆದಾಗ ರಾಶಿಕನ ನನಗೆ ಅಲ್ಲಿ ನೋವು, ನನಗೆ ಇಲ್ಲಿ ನೋವು, ನನಗೆ ಕೈ ನೋವು, ಕಾಲು ನೋವು ಅಂತ ಕಥೆ ಹೇಳ್ಕೊಂಡು ನಾಟಕ ಆಡಿದ್ದು ಎಲ್ರಿಗೂ ಈಸಿಯಾಗಿ ಗೊತ್ತಾಗ್ತಾ ಇತ್ತು. ಮತ್ತು ಅಶ್ವಿನಿ ಅದಕ್ಕೆ ಉಪ್ಪು ಖಾರ ಹಾಕೋದು, ಹುಳಿ ಹಿಂಡೋದು ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಒಟ್ಟಲ್ಲಿ ರಕ್ಷಿತಾನ ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ ಅನ್ನೋದು ಕ್ಯಾಪ್ಟನ್ ಬಾಯಲ್ಲೇ ಬಂದಿದೆ. ರಕ್ಷಿತಾ, ನಮಗೆ ರಕ್ಷಿತಾ ಕಡೆಯಿಂದ ಏನೂ ತೊಂದರೆ ಇಲ್ಲ, ಅವಳು ಎಲ್ಲನೂ ಮಾಡ್ತಾಳೆ, ಎಲ್ಲನೂ ಆ್ಯಕ್ಚುಲಿ. ಮತ್ತು ಚಂದ್ರಪ್ರಭುನ ಅವಾಗವಾಗ ಸತ್ಯ ಹೇಳ್ತಾ ಇದ್ದಾರೆ, ಈ ಮನೆಯಲ್ಲಿ ನಿಜವಾದ ಗೇಮ್ ಆಡ್ತಾ ಇರೋದೇ ಇಲ್ಲಿ ರಕ್ಷಿತಾ ಅಂತ ಹೇಳ್ತಾರೆ. ಹೌದು, the real ಗೇಮ್ ಚೇಂಜರ್ ಅವಳೇ ಆಗ್ಬೋದು. ಇಲ್ಲಿ ಒಂದು ನನ್ನನ್ನು ಕೇಳೋದಾದರೆ ಫೈನಲಲ್ಲಿ ಒಂದು ಕೈಯಲ್ಲಿ ಗಿಲ್ಲಿ, ಮತ್ತೊಂದು ಕೈಯಲ್ಲಿ ರಕ್ಷಿತಾ ಇದ್ರು. ಗಿಲ್ಲಿ ಗೆಲ್ಲೋ ಸಾಧ್ಯ, ಇವಾಗಿನ ಒಂದು ಸಮೀಕ್ಷೆಯನ್ನು ನೋಡೋದಾದರೆ ಗಿಲ್ಲಿ ಗೆಲ್ಲೋ ಸಾಧ್ಯತೆ ಇದೆ. ಆ ಒಪಿನಿಯನ್ ಎಂಡ್ ಮೂಮೆಂಟ್ರಲ್ಲಿ ಯಾವ ರೀತಿ ಬೇಕಾದರೂ ಚೇಂಜ್ ಆಗ್ಬೋದು. ರಕ್ಷಿತನೇ ಗೆಲುವನ್ನು ಸಾಧಿಸೋ ಸಾಧ್ಯತೆಗಳಿವೆ ಅನ್ನೋದು ಕೂಡ ಹೇಳೋದಕ್ಕೆ ಬರಲ್ಲ, ಹೇಳೋಕ್ಕಾಗಲ್ಲ. ಸೊ ಶಾಕ್ ಆದರೂ ಆಗ್ಬೋದು ಜನ. ಹೋಗ್ತಾ ಹೋಗ್ತಾ ರಕ್ಷಿತಾ ಮೇಲಿನ ಕನ್ಸರ್ನ್ ಮೇಲೆ ಓಟ್ ಅವಳಿಗೆ ಹಾಕಿ ಅವಳನ್ನೇ ಗೆಲ್ಲಿಸೋ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂಥದ್ದು. ಸೊ ಗಿಲ್ಲಿ ಇಲ್ಲಿ ಸಖತ್ ಎಂಟರ್ಟೈನರ್ ಅಂದರೆ ತಪ್ಪಾಗಲ್ಲ, ಮಸ್ತಾಗಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲೋ ಒಂದು ಕಡೆ ಎಲ್ಲರನ್ನೂ ಕೂಡ ಈಕ್ವಲ್ ಆಗಿ ನೋಡ್ತಾ ಇದ್ದಾರೆ. ಆಮೇಲೆ ಇನ್ನು ಕಾವ್ಯ ಕಾವ್ಯ ಗಿಲ್ಲಿ ಅಂತ ಬಂದಾಗ ಸ್ವಲ್ಪ ಕಾವ್ಯನ ಕಂಡ್ರೆ ಎಲ್ಲ ಉರಿದು ಬೀಳ್ತಾ ಇದ್ದಾರೆ. ಆಮೇಲೆ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಈ ರಿಷಂಗ್ ಏನಾಯ್ತೋ ಗೊತ್ತಿಲ್ಲ, ಅದು ಏನು ಉರಿನೋ, ಅದೇನು ಧಗಧಗ ಅನ್ನುತ್ತೋ ಒಳಗಡೆ ಕೂತಿಲ್ದ್ರೆ ಕೂರ್ಲಾರ್ದೆ, ನಿಂತಿಲ್ದ್ರೆ ನಿಲ್ಲಾರ್ದೆ, ಸುಮ್ಮ ಸುಮ್ಮನೆ ಹುಚ್ಚಿಡೀತೋ ಏನೋ ಗೊತ್ತಿಲ್ಲ. ಅಲ್ಲಿ ಏನೋ ಕಾವ್ಯ, ಚಂದ್ರಪ್ರಭಾ ಮತ್ತು ಗಿಲ್ಲಿ ಏನೇನೋ ಮಾತಾಡ್ಕೊತಾ ಇದ್ದಾರೆ ಬೇರೆ ಬೇರೆ ವಿಚಾರನ. ಇವಳು ಹೋಗ್ಬಿಟ್ಟು ರಿಷಾ ಹೋಗ್ಬಿಟ್ಟು ಕಾವಿಂಗ್ ನೀನು ಬ ಕಾವಿನ ಹತ್ರ ಹೋಗ್ತಾರೆ, ಗಿಲ್ಲಿಗೆ ಬಕೆಟ್ ಹಿಡಿತಿದ್ಯಾ, ಗಿಲ್ಲಿಯಿಂದನೇ ನೀನು ಅಂತಾರೆ. ಗಿಲ್ಲಿ ಹತ್ರ ಹೋಗ್ತಾರೆ, ನೀನು ಕಾವ್ಯನಿಂದ ಕಾವಿಂಗ್ ಹೋಗಿ ಬಕೆಟ್ ಹಿಡಿ ಅಂತ ಹೇಳ್ತಾರೆ. ಸೊ ಏನು ಉರಿ, ಹಂಗೆ ನೋಡೋಕ್ಕೋದ್ರೆ ಬಂದು ಬಂದಿದ್ದ ದಿನನೇ ಗಿಲ್ಲಿನ ಚೆನ್ನಾಗಿ ಬೇಯಿಸ್ಕೊಂಡಿದ್ದು, ಬೇಳೆ ಬೇಯಿಸ್ಕೊಂಡಿದ್ದು. ಹಂಗೆ ನೋಡೋಕ್ಕೋದ್ರೆ ರಿಷಾನೇ ಗಿಲ್ಲಿ ಜೊತೆ ಅಷ್ಟೊಂದು ಚೆನ್ನಾಗಿದ್ದಿದ್ದು, ಅಷ್ಟೊಂದು ನಾಟಕ ಆಡಿದ್ದು, ಹಂಗಾರೆ ತಾವು ಆಡಿದ್ದೆಲ್ಲ ನಾಟಕ ಅನ್ನೋದು ಈ ಮುಖಾಂತರ ಗೊತ್ತಾಗುತ್ತೆ. ರಿಷಾ ಹೋಗಿ ಕಾವ್ಯಂಗೆ ಗಿಲ್ಲಿ ನೀನು ಹೋಗಿ ಕಾವ್ಯಂಗೆ ಬಕೆಟ್ ಹಿಡಿತಿದ್ಯಾ ಅಂತ ರಿಷಾ ಹೇಳ್ತಾ ಇದ್ದಾಳೆ ಅಂತಂದಾಗ, ರಿಷಾ ಬಂದ್ ಬಂದಂಗೆ ಗಿಲ್ಲಿನ ಬಳಸ್ಕೊಂಡಿದ್ದು ಹಂಗಾರೆ ಅದು ದೊಡ್ಡ ಸಿಂಟ್ಯಾಕ್ಸಾ ಅಥವಾ ದೊಡ್ಡ ಸಮುದ್ರನೇ ಹಿಡಿದ್ಬಿಟ್ಲಾ ಅಂತ ನನಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಒಂದು ಕಡೆ ಇವ್ರದ್ದೆಲ್ಲ ಫೇಕ್ ಗೇಮು. ಇಲ್ಲಿ ಕರೆಕ್ಟಾಗಿ ನ್ಯಾಯಬದ್ಧವಾಗಿ ಆಡ್ತಾ ಇರೋದು ಅಂತಂದರೆ ಅದು ಗಿಲ್ಲಿ, ಒಂದು ಗಿಲ್ಲಿ, ಇನ್ನೊಂದು ರಕ್ಷಿತಾ, ಇನ್ನೊಂದು ಕಾವ್ಯ, ಸ್ಪಂದನ, ಈ ನಾಲ್ಕೇ ಜನ. ಆಮೇಲೆ ಧನು ಧನು ಓಕೆನಾ, ಈ ಐದು ಜನ, ಈ ಐದು ಜನ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲರೂ ಕೂಡ ಫೇಕ್ ಆಡ್ತಿದ್ದಾರೆ, ಫೇಕ್ ಆಡ್ ಮುಂದೆ ಬರ್ತಾ ಇದ್ದಾರೆ. ಬರಲಿ ಬಿಡಿ, ಅದು ಬರ್ಬೋದು. ಈಗ ಅಶ್ವಿನಿ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಇವರೆಲ್ಲ ಫೇಕ್ ಗೇಮ್ ಆಡ್ತಾ ಇದ್ದಾರೆ. ಫೇಕ್ ಗೇಮ್ ಆಡಿ ಹೈಲೈಟ್ ಆಗ್ತಾ ಇದ್ದಾರೆ. ಆಡಲಿ, ಅದು ಹೆಂಗೋ ಒಂದು ಹೈಲೈಟ್ ಆಗ್ಬೇಕು ಸ್ವಾಮಿ. ನೆಗೆಟಿವ್ ಆರ್ ಪಾಸಿಟಿವ್ ಹೈಲೈಟ್ ಆಗಬೇಕು, end of the day highlight ಆಗಬೇಕು. ನೀವು ಎಷ್ಟು ಹೈಲೈಟ್ ಆಗ್ತೀರಾ, ಎಷ್ಟು ಅಟೆನ್ಷನ್ ತೊಗೊಳ್ತೀರಾ, ಅಷ್ಟು ನಿಮಗೆ ಆ ಬೇಸ್ ಮೇಲೆ ನಿಮಗೆ ಸ್ಯಾಲ್ರಿ ಫಿಕ್ಸ್ ಆಗ್ತಾ ಹೋಗುತ್ತೆ, ಅಮೌಂಟ್ ಫಿಕ್ಸ್ ಆಗ್ತಾ ಹೋಗುತ್ತೆ ಅಂತ ನಾನು ಕೇಳಿದ್ದೀನಿ. ಅದು ನಿಜಾನ ಸುಳ್ಳೋ ಗೊತ್ತಿಲ್ಲ. ಸೊ ಇದು ಹಿಂಗೆ ಕಾದ್ ನೋಡೋಣ ಏನು ಹೆಂಗೆ ಯಾವ ಥರ ಅಂತೇಳಿ. ಸೊ ಇಲ್ಲಿ ಆ ರೀತಿ ರಿಷಾ ಗಿಲ್ಲಿ ಮೇಲೆ ಎಗ್ರಾಡಿದ್ದು ಕೂಡ ಅತಿ ದೊಡ್ಡ ಮಿಸ್ಟೇಕ್ ಅಂತ ನನಗನ್ನಿಸ್ತಾ ಇದೆ. ನೋಡುಗರ ಕಣ್ಣಿಗೆ ತುಂಬ ಚೀಪಾಗಿ ಕಾಣಿಸ್ಕೊಂಡ್ಬಿಟ್ರು ರಿಷಾ ಅಂತ ನನಗನ್ನಿಸ್ತಾ ಇದೆ. ಆ ನಿಮಗೇನು ಅನಿಸುತ್ತೆ, ನೀವು ಕೂಡ ಆ ವಿಚಾರವಾಗಿ ಕಮೆಂಟನ್ನು ಮಾಡ್ಬೋದು. ಕಬಡ್ಡಿ ಟಾಸ್ಕ್ ತುಂಬ ಚೆನ್ನಾಗಿತ್ತು. ಕಬಡ್ಡಿ ಟಾಸ್ಕ್ನಲ್ಲಿ ಮೊದಲಿಗೆ ಎಲ್ಲ ಟೈ ಆಗ್ತಾ ಹೋಗುತ್ತೆ. ಮೊದಲಿಗೆ ಗಿಲ್ಲಿ ಸ್ವಲ್ಪ ಆಟನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವುದ್ರು ಅಂತ, ಅದರ್ವೈಸ್ ತುಂಬ ಚೆನ್ನಾಗಿ ಆಡಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಲಾಕ್ ತುಂಬ ಚೆನ್ನಾಗಿ ಮಾಡ್ಕೊಂಡ್ರು ಅಲ್ಲಿ. ಎಲ್ಲೋ ಒಂದು ಕಡೆ ಎಡವು ಬಿಟ್ರು ಅಂತ ನನಗೆ ಅನ್ನಿಸ್ತಾ ಇದೆ. ಅದನ್ನು ಇದನ್ನು ಕಿತ್ಕೊಂಬರ್ಬೇಕು ಅನ್ನುವಾಗ ಅವರು ಮುಂದಕ್ಕೆ ಬಂದು ಗೆರೆನ ಮುಟ್ಬಿಟ್ರು. ಅಂದರೆ ಕಿತ್ಕೊಂಬರೋದು ಅವ್ರ ಮೈಂಡಲ್ಲಿ ಇರಲಿಲ್ಲ, ಮುಟ್ಬಿಟ್ಟು ಹೋದರೆ ಸಾಕು ಅನ್ನೋ ಥರ ಇತ್ತೇನೋ ಗೊತ್ತಿಲ್ಲ. ಸೊ ಹಾಗಾಗಿ ಇದ್ರಲ್ಲಿ ಚೆನ್ನಾಗಿ ಆಡಿದ್ದಾರೆ, ಎಫರ್ಟ್ ಅಂತೂ ಹಾಕ್ತಾ ಇದ್ದಾರೆ. ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ಎಫರ್ಟ್ ಹಾಕ್ತಾ ಇದ್ದಾರೆ. ಸೋಲು ಗೆಲುವು ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಏನೋ ಒಂದು ಎಂಟರ್ಟೈನ್ ಮಾಡೋದಿದೆಯಲ್ಲ, ಅದು ಪ್ರಮುಖ ಆಗುತ್ತೆ. ಅದನ್ನು ಮಾಡೋದ್ರಲ್ಲಿ ಗಿಲ್ಲಿ ಎಲ್ಲೋ ಒಂದು ಕಡೆ ಪ್ಲಸ್ ಆಗಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಧನುಷ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಟಾಸ್ಕ್ ಅಂತ ಬಂದಾಗ ರಾಶಿಕನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನಾನು ಅದರ ಮೇಲೆ ಎರಡು ಮಾತಿಲ್ಲ. ಎಲ್ಲೋ ಒಂದು ಕಡೆ ಇನ್ನೂ ಆಟನ ಸ್ಟಾರ್ಟ್ ಮಾಡಬೇಕಾಗಿರೋದು ನನಗನ್ನಿಸ್ತಾ ಇದೆ ಅಭಿಷೇಕ್ ಅಂತ. ಸೂರಜ್ ಅಂತೂ ಬಂದಾಗ ಎಲ್ಲರೂ ಅವರಿಗೆ ತುಂಬ ಸಪೋರ್ಟ್ ಮಾಡಿದರು. ನೋಡೋದಕ್ಕೆ ಹುಡುಗ ತುಂಬ ಚೆನ್ನಾಗಿದ್ದಾನೆ, ಬಾಡಿ ಸಖತ್ತಾಗಿದೆ, ಏನೋ ಒಂದು ಗೇಮ್ ಆಡ್ತಾರೆ ಅಂತ ಅಂದ್ಕೊಂಡ್ರೆ ಇಲ್ಲಿ ಈ ಕಡೆ ಆ ಒಂದು ಆರಂಭದಲ್ಲಿ ಒಂದು ಆರಂಭಕ್ಕೆ ಸಿಕ್ಕಂಥ ಬೆಲೆ ಸೂರಜ್ಗೆ ಈಗ ಸಿಗ್ತಾ ಇಲ್ಲ. ಬೇರೆ ಬೇರೆ ಬಿಗ್ ಬಾಸ್ಗಳಲ್ಲಿ ನೀವು ನೋಡಿದ್ದೀರಾ, ಆ ಲವ್ ಸ್ಟೋರಿಗಳು ಒಂದು ರೀತಿಯಲ್ಲಿ ಚೆನ್ನಾಗಿತ್ತು, ಕೇಳೋದಕ್ಕೂ ಮತ್ತು ನೋಡೋದಕ್ಕೂ ತುಂಬ ನೀಟ್ನೆಸ್ ಅಂತ ಅನಿಸ್ತಾ ಇತ್ತು. ಇದ್ಯಾಕೋ ಒಂಥರ ಅಸಹ್ಯ ಅನಿಸ್ತಾ ಇದೆ. ಬರ್ತಾ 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 ಇದು ಬಿಗ್ ಬಾಸ್ ಆಗ್ತಾ ಇಲ್ಲ, ಈ ಇಂಗ್ಲೀಷ್ಗಳಲ್ಲಿ ನಡೆಯುತ್ತಲ್ಲ ಬಿಗ್ ಬ್ರದರ್ ಅಂತ, ಆ ಥರ ಆಗ್ತಾ ಇದೆ ಇದು. ಸೊ ಹಾಗಾಗಿ ಜನ ಮೆಚ್ಚುಗೆಯಲ್ಲಿ ಎಲ್ಲೋ ಒಂದು ಕಡೆ ಕಳ್ಕೊಂಡ್ಬಿಟ್ಟಿದ್ದಾರೆ ಜನ ಮೆಚ್ಚುಗೆನ. ಬದ್ ಸಿಕ್ ಆರಂಭದಲ್ಲಿ ಸಿಕ್ಕಂಥ ಒಂದು ಕ್ರೇಜನ್ನು ಎಲ್ಲೋ ಒಂದು ಕಡೆ ಸೂರಜ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅಶ್ವಿನಿ ಅವ್ರ ಆಟ, ಅವರು ರಕ್ಷಿತನ ಮೇಲೆ ರೇಗಾಡೋದು ಮತ್ತು ಮುಚ್ಕೊಂಡಿರು ಅಂತ ಅನ್ನೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಅದು ಮುಂದುವರಿತಾನೇ ಇದೆ. ಅದಂತೂ ನಡೆಯಲ್ಲ ಈ ಮನೆ ಒಳಗಡೆ. ಹಂಡ್ರೆಡ್ ಪರ್ಸೆಂಟ್ ಟಾಪ್ ಫೈಯಲ್ಲಿ ಇರಬೇಕಾದ್ರೆ ಎಗರ್ಕೋತಾರೆ ಮನೆಯಿಂದ ಆಚೆ ಅನ್ನೋದು ನನಗಂತೂ ಗೊತ್ತಾಗ್ತಾ ಇದೆ ಈ ಮುಖೇನ. ಸೊ ಇದು ಇಷ್ಟು ವಿಚಾರ. ಸೊ ಇಲ್ಲಿ ನಾನು ಪ್ರತಿದಿನ ಪ್ರತಿಯೊಂದು ಎಪಿಸೋಡಲ್ಲೂ ಹೇಳ್ತಾ ಇದ್ದೀನಿ, ಎಡ ಅಥವಾ ಬಲ, ಗಿಲ್ಲಿ ಅಥವಾ ರಕ್ಷಿತ ಇರೋದಂತೂ ಫಿಕ್ಸು, ಬರ್ದಿಟ್ಕೊಳ್ಳಿ. ಕೊನೆವರೆಗೂ, ಕೊನೆಯಲ್ಲಿ ಏನು ಬೇಕಾದರೂ ಚೇಂಜಸ್ ಆಗಬಹುದು, ನೋಡೋಣ ಯಾರು ವಿನ್ ಆಗ್ತಾರೆ ಅಂತೇಳಿ. ಒಟ್ಟಲ್ಲಿ ಜನ ಈಗ ಸದ್ಯದ ಸಮೀಕ್ಷೆ ಪ್ರಕಾರ ಎಲ್ಲ ಗಿಲ್ಲಿ ಮತ್ತು ರಕ್ಷಿತ ಕಡೆ ಓಟ್ಗಳು ವಾಲ್ತಾ ಇವೆ. ನಾಳಿನ ಸಂಚಿಕೆಯ ಕುರಿತು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ ಟಿವಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.